Hi guys, ಇದು ನಮ್ಮ ಚಾನಲಿನ ಫಸ್ಟ್ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಮಾಡ್ತಿರೋದು blood curry ಗೋಟಿಂದು. ಅದಕ್ಕೆ ಫಸ್ಟ್ ನಾವು ಈ ಬ್ಲಡ್ಡನ್ನು, ಎರಡು ಬ್ಲಡ್ ನಾವು ಯೂಸ್ ಮಾಡಿದ್ದೀವಿ ಸರ್ಕಲ್ ಶೇಪಲ್ಲಿ. ಅದನ್ನು ಬೇಯಿಸ್ಕೊಂಡು ತನ್ ಇಟ್ಕೊಂಡಿದ್ದೀವಿ. ಕ್ಲೀನಾಗಿ ವಾ ಕ್ಲೀನ್ ಮಾಡಿಕೊಂಡು ಅದರಲ್ಲಿರೋ ಹೇರ್ಸ್ ಕೆಲವೊಂದಿರುತ್ತೆ, ರಿಮೂವ್ ಮಾಡಿಕೊಂಡು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ನಾಲ್ಕು ಸ್ಪೂನ್ ಎಣ್ಣೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಇದಿಷ್ಟು ಹಾಕಿ ತುಂಬ ತುಂಬ ಬೇಯಿಸ್ಕೊಳ್ಳೋದು ಬೇಡ. ಗೋಲ್ಡನ್ ಆರ್ ಬ್ರೌನ್ ಕಲರ್ ಎಲ್ಲ ಆಗೋದು ಬೇಡ, ಜಸ್ಟ್ ಪಿಂಕ್ ಕಲರ್ ಆದರೆ ಸಾಕು. ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡು ಎರಡು ಟೊಮೆಟೊ, ನಾಲ್ಕು ಈರುಳ್ಳಿ ಹಾಕಿದ್ರೆ ಸಾಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳೋಣ. ಒಂದು ಒನ್ ಟು ಟೂ ಸ್ಪೂನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಆ ಪೀಸಸ್ನೆಲ್ಲ ಹಾಕ್ಕೊಂಡು ಲೈಟಾಗಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳ್ಳೋಣ. ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಬೆಂದಾಗ. ಈ ಗೋಟ್ ಬ್ಲಡ್ ತಿನ್ನೋದ್ರಿಂದ ತುಂಬ ಹೆಲ್ತಿಗೆ ಒಳ್ಳೆಯದಿದೆ. ಒಂದು ಸ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಟೂ ಸ್ಪೂನ್ಸ್ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಟೇಬಲ್ ಸ್ಪೂನು. ಆಮೇಲೆ ಗರಂ ಮಸಾಲ ತೊಗೊಂಡಿದ್ದೀವಿ, ನಮ್ಮ ಮನೆಯಲ್ಲೇ ಮಾಡಿದ್ದಿದ್ದು. ಇದರ ವೀಡಿಯೋ ಬೇಕಾದ್ರೆ ನೆಕ್ಸ್ಟ್ ಟೈಮ್ ಹಾಕ್ತೀವಿ. ಅರಿಶಿನ ಪುಡಿ ಎರಡು ಟೇಬಲ್ ಸ್ಪೂನ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಂದ ಮೇಲೆ ಕೆಳಗೆ ಮಿಕ್ಸ್, ಯಾಕಂದರೆ ಇದು ಅವಾಗವಾಗ ಮಿಕ್ಸ್ ಮಾಡ್ತಿರಬೇಕು. ನಾವು ಬೇಯಕ್ಕೆ ಬಿಟ್ಟ ಮೇಲೂ ಕೂಡ ಮಿಕ್ಸ್ ಮಾಡಬೇಕು ಬೇಕಾ, ಯಾಕಂದರೆ ತುಂಬ
ತುಂಬ ಬೇಗ ತಳ ಹಿಡಿಯತ್ತೆ. ಅದಕ್ಕೆ
ಖಾರದ ಪುಡಿ ಎರಡು ಸ್ ಎರಡೂವರೆ ಸ್ಪೂನ್ ತೊಗೊತಿದ್ದೀವಿ. ನಾವು ಸ್ಪೈಸಿಯಾಗಿ ಸ್ವಲ್ಪ ತಿಂತೀವಿ. ನಿಮಗೂ ಸ್ಪೈಸಿ ತುಂಬ ಇಷ್ಟ ಆದರೆ ಧಾರಾಳವಾಗಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕಮ್ಮಿ. ಧನಿಯಾ ಪೌಡ್ರು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರತ್ತೆ ಈ ಮಸಾಲೆಗಳನ್ನ ನೀವು ಆ್ಯಡ್ ಮಾಡಿದಾಗ. ಮೇಲೆ ಕೆಳಗೆ ಮಾಡ್ಕೊಳ್ಳಿ. ನಾವು ಇನ್ನೂ ನೀರು ಹಾಕಿಲ್ಲ, ಹಂಗೆ ಇಷ್ಟು ಒಂದು ಗ್ರೇವಿ ಟೈಪ್ ಇದೆ. ಬೇಯಬೇಕು ಆದರೆ ಚೆನ್ನಾಗಿ, ಅದಕ್ಕೋಸ್ಕರ
ಚಂದ ಕಲಿಸ್ಬೇಕು ಮೇಲೆ ಕೆಳಗೆ.
ಇದು ತುಂಬ ಒಳ್ಳೆಯದು ವಿಮೆನ್ಸಿಗೆ. ಎಲ್ಲ ರೀತಿ ಮೀನ್ಸ್ ಬ್ಲಡ್ ಪ್ರಾಬ್ಲಮ್ಸ್, ಬ್ಲಡ್ ಕಮ್ಮಿ ಇದ್ದಾಗೆಲ್ಲ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನಾವು ಎರಡರಿಂದ ಎರಡೂವರೆ ಲೋಟ ನೀರು ಹಾಕ್ಕೊತಿದ್ದೀವಿ. ಗ್ರೇವಿ ಕನ್ಸಿಸ್ಟೆಂಟ್ ಮಾಡ್ತಿದ್ದೀವಿ. ಇದು ದೋಸೆ ಹಾಗೆ ಮತ್ತು ಚಪಾತಿ, ಪೂರಿ ಇದಕ್ಕೆಲ್ಲ ತುಂಬ ಚೆನ್ನಾಗಿರತ್ತೆ. ನೀರು ಹಾಕ್ಕೊಂಡಾದ್ಮೇಲೆ ನಿಮಗೂ ಗ್ರೇವಿ ಕನ್ಸಿಸ್ಟೆಂಟ ಬೇಕಂದರೆ ದಿ ನೀರನ್ನ ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಕೊಳ್ರಿ ಬೇಯೋ ಥರ. ಮತ್ತು ಪದೇ ಪದೇ ಒಂದು ಸ್ವಲ್ಪ ಇವಾಗ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಟ್ಟ ಮೇಲೆ ಒಂದು ಎರಡು ಮೂರು ಸತಿ ಪದೇ ಪದೇ ಹೋಗಿ ಕಲಿಸ್ತಾ ಇರಬೇಕು. ಯಾಕಂದರೆ ಅಡಿ ಇಡೋ ತಳ ಅಥವಾ ಅಡಿ ಇಡೋ ಸಾಧ್ಯತೆ ಇರುತ್ತೆ. ಇವಾಗ ಇಷ್ಟು ನೀರೆಲ್ಲ ಹಾಕಾಯಿತು. ಇವಾಗ ಮುಚ್ಚಿ ಸ್ವಲ್ಪ ಬೇಯಕ್ಕೆ ಬಿಡೋಣ. ಈ ರೇಂಜಿಗೆ ತಿಕ್ಕ ಕನ್ಸಿಸ್ಟೆನ್ಸಿ ಬಂದಾಗ ಸಕ್ಕತ್ತಾಗಿರತ್ತೆ. ಇದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡೋಕ್ಕೆ ಟೇಸ್ಟಿಯಾಗಿರುತ್ತೆ.
ಎಲ್ಲರೂ ಟ್ರೈ ಮಾಡಿ ನೋಡಿರಿ, ಓಕೆನಾ? Thank you for watching all.